ನಮಸ್ಕಾರ ಸ್ನೇಹಿತರೆ, ನಮ್ಮ ಹಳ್ಳಿ ಹೃದಯದಿಂದ ಬಂತು ನಿಮ್ಮ ಮುಂದೆ ಹೊಸ ಮತ್ತೊಂದು ವಿಡಿಯೋ. ಸ್ವಾಗತ ನಮ್ಮ ಹಳ್ಳಿ ಹಸಿವು ಚಾನೆಲ್ಗೆ. ನಾವಿಂದು ಸರಳ ವಿಧಾನದ ಮೂಲಕ ಕೋಳಿ ಮೊಟ್ಟೆಯ ರೆಸಿಪಿ ಹೇಗೆ ಮಾಡುದು ಅಂತ ಹೇಳಿಕೊಡ್ತಾ ಇದ್ದೇವೆ.
ಮೊದಲು ನಾವು ಈ ಮೊಟ್ಟೆಯನ್ನೆಲ್ಲ ಚೆನ್ನಾಗಿ ತೊಳ್ಕೊಳ್ಳುವ. ಇಲ್ಲಿ ನಾವು 2 ಟೊಮೆಟೊ, 2 ಮೀಡಿಯಂ ಸೈಜಿನ ಈರುಳ್ಳಿ ಹಾಗೂ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ತಗೊಳ್ತಾ ಇದ್ದೇವೆ. ನೋಡಿ, ಪಾತ್ರೆ ಬಿಸಿ ಆಗ್ತಿದ್ದ ಹಾಗೆ ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿಕೊಂಡಿದ್ದೇವೆ. ಈಗ ಈ ಎಣ್ಣೆ ಬಿಸಿ ಆಗ್ತಿದ್ದ ಹಾಗೆ ಸ್ವಲ್ಪ ಕರಿಬೇವನ್ನು ಇದಕ್ಕೆ ಹಾಕಿಕೊಳ್ತಾ ಇದ್ದೇವೆ ನಾವು. ಈಗ ಇದು ಫ್ರೈ ಆಗ್ತಿದ್ದ ಹಾಗೆ ನಾವು ಈರುಳ್ಳಿಯನ್ನು ಹಾಕಿಕೊಳ್ತಾ ಇದ್ದೇವೆ. ಈಗ ನೋಡಿ, ಈರುಳ್ಳಿ ಕೆಂಬಣ್ಣಕ್ಕೆ ತಿರುಗ್ತಿದ್ದ ಹಾಗೆ ಇದಕ್ಕೆ ಟೊಮೆಟೊವನ್ನು ಆ್ಯಡ್ ಮಾಡಿಕೊಳ್ತಾ ಇದ್ದೇವೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ತಾ ಇದ್ದೇವೆ.
ಇವಾಗ ನೋಡಿ, ಟೊಮೆಟೊ ನೀರುಳ್ಳಿ ಚೆನ್ನಾಗಿ ಬೆಂದಿದೆ. ಇವಾಗ ನಾವು 1 ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನು ಸೇರಿಸಿಕೊಳ್ತಾ ಇದ್ದೇವೆ. 1 ಸ್ಪೂನ್ ಅರಶಿನವನ್ನು ಕೂಡ ಸೇರಿಸಿಕೊಳ್ತಾ ಇದ್ದೇವೆ. ನೋಡಿ, ಸುಮಾರು 1 ಕೆಜಿಯಷ್ಟು ಕೋಳಿ ಮೊಟ್ಟೆ ಇದೆ. ಇದನ್ನೀಗ ಈ ಮಿಶ್ರಣಕ್ಕೆ ಸೇರಿಸಿಕೊಳ್ತಾ ಇದ್ದೇವೆ.
ನೋಡಿ, ಈ ಕೋಳಿ ಮೊಟ್ಟೆ ಒಡೆದು ಹೋಗುವ ಕಾರಣ ನಾವಿದನ್ನು ಮಿಕ್ಸ್ ಮಾಡಿಕೊಳ್ತಾ ಇಲ್ಲ, ಹಾಗೆ ಬೇಯಲಿಕ್ಕೆ ಬಿಡ್ತಾ ಇದ್ದೇವೆ. ನೋಡಿ, ನಾವು ಮನೆಯಲ್ಲೇ ತಯಾರಿಸಿದಂತಹ ಮಸಾಲೆ ಪದಾರ್ಥಗಳ ಹುಡಿಯನ್ನು ಇಲ್ಲಿ ಇದಕ್ಕೆ ಸೇರಿಸಿಕೊಳ್ತಾ ಇದ್ದೇವೆ.
ಹಾಗೆಯೇ ಅಚ್ಚ ಖಾರದ ಪುಡಿಯನ್ನು ಕೂಡ ಸೇರಿಸಿಕೊಳ್ತಾ ಇದ್ದೇವೆ. ಇವಾಗ ಒಂದು ಅರ್ಧ ನಿಂಬೆಯನ್ನು ಕೂಡ ಸೇರಿಸಿಕೊಳ್ತಾ ಇದ್ದೇವೆ. ಈ ಮೊಟ್ಟೆ ಬಹಳ ಬೇಗನೆ ಬೇಯುವುದರಿಂದ ಹೆಚ್ಚು ಹೊತ್ತು ಬೇಯಿಸ್ಲಿಕ್ಕಿಲ್ಲ.
ಈಗ ನಾವಿದನ್ನು ಮುಚ್ಚಳ ಮುಚ್ಚೋದಕ್ಕಿಂತ ಮೊದಲು ಒಂದು ಸ್ವಲ್ಪ ನೀರನ್ನು ಇದಕ್ಕೆ ಸೇರಿಸಿಕೊಳ್ತಾ ಇದ್ದೇವೆ.
ಫೈನಲಿ ನಮ್ಮ ಮೊಟ್ಟೆ ಕರಿ ರೆಡಿ ಆಯಿತು. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ತಾ ಇದ್ದೇನೆ.
ನೋಡಿ, ನಮ್ಮ ರೆಸಿಪಿ ಈ ರೀತಿಯಾಗಿ ಬಂದಿದೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.